ವಿಜಯ್ ಕುಮಾರ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಅವರು ಅಲ್ಲಿ ನಿರ್ದೇಶಕನಾಗಿದ್ದಾರಲ್ಲ, ಅದು ನನಗೆ ಭಾಳ ಇಷ್ಟ ಆಯಿತು. ಈ ಥರ ನಿರ್ದೇಶಕರು ಕನ್ನಡಕ್ಕೆ ಬೇಕು. ಈಗ ತಮಿಳಲ್ಲಿ, ತೆಲುಗಲ್ಲಿ, ಮಲಯಾಳಮಲ್ಲಿ ಕೂಡ ಈ ಥರ ನಿರ್ದೇಶಕರು ಮಿಂತಾ ಇದ್ದಾರೆ. ಸೊ ಕನ್ನಡದಲ್ಲೂ ಕೂಡ ಇದೇ ರೀತಿ ನಿರ್ದೇಶಕರು ಬರಬೇಕು. ಸ್ನೇಹಿತರೆ ನಮಸ್ಕಾರ. ನಾನು ಈಗ ತಾನೇ ಭೀಮಾ ಸಿನಿಮಾ ನೋಡ್ಕೊಂಬಂದೆ. ಅದ್ರ ಬಗ್ಗೆ ನನ್ನ ಅನಿಸಿಕೆ ಅಭಿಪ್ರಾಯವನ್ನು ರಿವ್ಯೂ ಅಂತ ನೀವು ಬೇಕಾದ್ರೆ ಅಂದ್ಕೊಳ್ಳಿ. ಸೊ 2 ನಿಮಿಷ ಹಂಚ್ಕೊಳ್ತಾ ಇದ್ದೇನೆ. ಸೊ ಫಸ್ಟ್ ಡೇ ಸಿನಿಮಾ ನೋಡಿ ಬಂದವರೆಲ್ಲ ಈ ಸಿನಿಮಾ 100 ಡೇಸ್ ಗ್ಯಾರಂಟಿ ಅಂತ ಅವತ್ತು ಹೇಳ್ತಾಯಿದ್ರು. ಸೊ ನಾನು ಸಾಮಾನ್ಯವಾಗಿ ಕಾಮನ್ ಸೆನ್ಸ್ ಇಟ್ಕೊಂಡು ನೋಡಿದಾಗ ಫಸ್ಟ್ ಶೋ ನೋಡೋರೆಲ್ಲ ಸಿನಿಮಾ ಗ್ಯಾರಂಟಿ 100 ಡೇಸ್ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಅವ್ರು ಕಾನ್ಫಿಡೆಂಟ್ ನೋಡಿದಾಗ ಗ್ಯಾರಂಟಿ ಸಿನಿಮಾ ಗೆಲ್ಲುತ್ತೆ ಅಂತ ಅನಿಸಿತ್ತು. ಈ ಕಾಲದಲ್ಲಿ ಒಂದು ಸಿನಿಮಾ 3 ದಿನ ಓಡಿದ್ರೆ ಖಂಡಿತ ಸೋಮವಾರ ತನಕ ಶೋ ಬಂತಂದರೆ ಗೆಲ್ತು ಅಂತ. ಸೊ ಆಮೇಲೆ 3 ವಾರ ಓಡಿದ್ರೆ ಪ್ರಚಂಡ ಯಶಸ್ಸನ್ನು ದಾಖಲಿಸಿದೆ ಅಂತ ಅಂದ್ಬಿಟ್ಟು. ಸೊ ಈ ಸಿನಿಮಾ ಭೀಮಾ ಏನಿದೆ, ಇದ್ರ ನಟನೆ, ರಚನೆ, ನಿರ್ದೇಶನ ನಟ ವಿಜಯ್ ಕುಮಾರ್ ಅವ್ರದ್ದು. ಸೊ ಅವರು ಇಡೀ ಸಿನಿಮಾದಲ್ಲಿ ಆ ನಟನೆಯಲ್ಲಿ, ರಚನೆಯಲ್ಲಿ ಮತ್ತು ನಿರ್ದೇಶನದಲ್ಲಿ ನಿಜವಾಗ್ಲೂ ಭೀಮನೇ ಆಗಿದ್ದಾರೆ. ಭೀಮಾ ಅನ್ನುವ ಪಾತ್ರವನ್ನು ಕೂಡ ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಈ ಸಿನಿಮಾ ಹೇಳ್ಬೇಕಂದ್ರೆ ಬಹುಮುಖ್ಯವಾಗಿ ನನಗನ್ಸಿದ್ದು ಇದು ತಂತ್ರಜ್ಞರ ಸಿನಿಮಾ. ತಾಂತ್ರಿಕತೆ ಸಿನಿಮಾದಲ್ಲಿ ತುಂಬ ಚೆನ್ನಾಗಿದೆ. ಒಂದು ಛಾಯಾಗ್ರಹಣ ಇರ್ಬೋದು ಶಿವಸೇನಾ ಅನ್ನೋರ್ದು, ಸಂಗೀತ ಬಹುಮುಖ್ಯವಾಗಿ ಹಿನ್ನೆಲೆ ಸಂಗೀತ ಚರಣ್ ರಾಜ್ ಅವ್ರದ್ದು, ಮತ್ತು ಸಂಭಾಷಣೆ ಮಾಸ್ತಿ ಅವ್ರದ್ದು, ಎಡಿಟಿಂಗು ದೀಪು ಎಸ್ ಕುಮಾರ್. ಸೊ ಇವರೆಲ್ಲ ಸಮ್ಮಿಲನ ಈ ಒಂದು ಭೀಮಾ ಸಿನಿಮಾ. ಇದರಲ್ಲಿರೋ ಪೋಷಕ ಪಾತ್ರಗಳು ಕೂಡ ಈ ಡ್ರ್ಯಾಗನ್ ಮಂಜು, ಗೋಪಾಲಕೃಷ್ಣ ದೇಶಪಾಂಡೆ ಮತ್ತು ಒಬ್ಬರು ಲೇಡಿ ಪೊಲೀಸ್, ಇವರು ಬಹುಮುಖ್ಯ ಪಾತ್ರ ಹೇಳ್ತಾ ಇದ್ದೀನಿ. ಸೊ ಇನ್ನೂ ಎಲ್ಲರೂ ಕೂಡ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಗೋಪಾಲಕೃಷ್ಣ ದೇಶಪಾಂಡೆ ಅವರ ಒಂದು ಧ್ವನಿಯಲ್ಲಿ ಈ ಸಿನಿಮಾ ಒಂದು ನಿರೂಪಣೆ ತೆರೆದುಕೊಳ್ಳುತ್ತೆ ಸ್ಕ್ರೀನ್ ಮೇಲೆ. ಸೊ ಇದು ಎ ಸರ್ಟಿಫಿಕೇಟ್ ಸಿನಿಮಾ. ಮಕ್ಕಳುಗಳು ಮತ್ತು ಸೊ ಕುಟುಂಬ ನೋಡೋದಕ್ಕೆ ಸ್ವಲ್ಪ ಮುಜುಗರ, ಹಿಂಸೆ ಜಾಸ್ತಿ ಇದೆ, ಸ್ವಲ್ಪ ಡೈಲಾಗ್ಗಳು ಕೂಡ ತುಂಬ ಇದಾಗಿ ಖಡಕ್ಕಾಗಿದೆ. ಸೊ 18+ ನೋಡ್ಬೋದು. ಈ ಸಿನಿಮಾ ಕಥಾ ಅಂದಿರ ಏನಂತಂದರೆ ಭೀಮಾ ಸಿನಿಮಾದ್ದು ಆ ಡ್ರಗ್ಸ್ ಮಾಫಿಯಾ ಏನಿದೆ, ಈ ಡ್ರಗ್ಸಿಂದ ಆ higher class people, middle class, lower middle class ಇವ್ರ ಮೇಲಾಗೋ ಒಂದು ದುಷ್ಪರಿಣಾಮಗಳನ್ನು ಸಿನಿಮಾದಲ್ಲಿ ಯಶಸ್ವಿಯಾಗಿ ಎಲ್ಲ ಆ್ಯಂಗಲ್ಗಳಲ್ಲೂ ಕೂಡ ತೋರಿಸಲಿಕ್ಕೆ ನಟ ವಿಜಯ್ ಕುಮಾರ್ ಅವರು, ನಿರ್ದೇಶಕ ವಿಜಯ್ ಕುಮಾರ್ ಅವರು ಪ್ರಯತ್ನ ಬಿದ್ದು ಅದರಲ್ಲಿ ಸಕ್ಸಸ್ ಕೂಡ ಕಂಡಿದ್ದಾರೆ. ಅದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಈ ತಮಿಳಲ್ಲಿ ಆ ವಿಕ್ರಮು, ಜೈಲರು ಈ ಒಂದು ಆ ಜಾಡಿನ ಸಿನಿಮಾಗಳು ಸಾಲಿಗೆ, ಯಾಕಂದರೆ ಇದರಲ್ಲಿರೋ ಆ್ಯಕ್ಷನ್ ಇರ್ಬೋದು ಮತ್ತು ಪ್ರೆಸೆಂಟೇಷನ್ ಏನಿದೆ ಇವನ್ನೆಲ್ಲ ನೋಡಿದಾಗ ಆ ಒಂದು ಆ ಜಾನರ್, ಆ ಜಾಡಿಗೆ ಈ ಸಿನಿಮಾ ಒಗ್ಗುತ್ತೆ. ಸೊ ಎಲ್ಲ ವಿಚಾರಗಳು ಇಟ್ಕೊಂಡು ನೋಡಿದಾಗ ಇತ್ತೀಚಿನ ಕನ್ನಡ ಸಿನಿಮಾ ಚಿತ್ರರಂಗದಲ್ಲಿ ಬಹಳ ಪ್ರಮುಖವಾಗಿ ಈ ಭೀಮಾ ಸಿನಿಮಾ ಬಂದಿದೆ. ಈ ಒಂದು ಸಿನಿಮಾದ ಅಂತ್ಯದಲ್ಲಿ ಅದನ್ನು ಕೂಡ ಗಮನಿಸ್ಬೋದು ನಾವು. ತಮಿಳಿನ ವಿಕ್ರಮು ಅಥವಾ ಜೈಲರು ಸಿನಿಮಾಗಳಲ್ಲೇನು ತುಂಬ ಡೈರೆಕ್ಷನ್ ಕಡೆಗೆ ಒತ್ತು ಕೊಡ್ತಾರೆ, ಅದು ಈ ಸಿನಿಮಾದಲ್ಲಿ ಕಾಣುತ್ತೆ. ಈ ಸಿನಿಮಾದ ಅಂತ್ಯದಲ್ಲಿ ಕೊಲೆಗಳನ್ನು ಮಾಡಿರುವ ಆರೋಪಿ ಅಪರಾಧಿಯಾಗಿ ಒಳಗಡೆ ಹೋಗ್ತಾನೆ ಭೀಮಾ ಅಂತ ಹೇಳ್ತಾರೆ. ಅದೇ ರೀತಿ ಸಲಗ ಹೊರಗಡೆ, ಸಲಗ ಮೊದಲನೇ ಪಾರ್ಟ್ ನೋಡಿರೋರಿಗೆ ಅದು ಗೊತ್ತಿರುತ್ತೆ. ಸಲಗ 2 ಅಂದರೆ ಸಲಗ ಹೊರಗಡೆ ಅನ್ನುವ ಪಾತ್ರ ಹೊರಗಡೆ ಬರೋ ರೀತಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಆ ಒಂದು ದೃಷ್ಟಿನಲ್ಲಿ ಸಲಗ 2 ಕೂಡ ಬರುತ್ತೆ ಅನ್ನೋದು ಗ್ಯಾರಂಟಿ ಆಗುತ್ತೆ. ಈ ವಿಜಯ್ ಕುಮಾರ್ ಅವರ ನಟನೆ ಮತ್ತು ನಿರ್ದೇಶನದಲ್ಲೇ ಬರುತ್ತೆ. ಅವರ ಅಭಿಮಾನಿಗಳು ಕಾತರದಿಂದ ಕಾಯ್ಬೋದು. ಇಲ್ಲಿಯ ಒಂದು ಏನೋ ಡ್ರ್ಯಾಗನ್ ಮಂಜು ಪಾತ್ರ ಸ್ಟಾರ್ಟಿಂಗಲ್ಲಿ ಅವರು ಅಂಗಡಿಲಿ ಕೆಲಸ ಮಾಡ್ತಿದ್ದ ಪಾತ್ರ, ಒಂದು ವಿಲನ್ ಆಗೋ, ಡ್ರಗ್ಸ್ ಲೀಡರ್ ಆಗೋ ಒಂದು ಇದು ತೋರಿಸ್ತಾರೆ. ಬೀರಿಗೆ ಡಿಚ್ ಹೊಡೆದು 4 ಬೀರು ಬೀಳೋದು, ಆ ಶಾಟ್ ಏನಿದೆ ಆ ಒಂದು ಅಲ್ಲಿಂದ ಗೊತ್ತಾಗುತ್ತೆ ಸಿನಿಮಾಟೋಗ್ರಫಿ ಬಹುಮುಖ್ಯವಾಗಿ ಎಷ್ಟು ಇದಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಶಿವಸೇನಾ ಅವರು ಅಂತ ಅಂದ್ಬಿಟ್ಟು. ನೆಕ್ಸ್ಟು ಈ ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ಚರಣ್ ರಾಜ್ ಅವರ ಒಂದು ಸಂಗೀತ, ಲಾಸ್ಟ್ ಫೈಟು ಭಾಳ ಇಷ್ಟ ಆಗುತ್ತೆ. ತಮ್ಮ ಮೇಲೆ ಡ್ರಗ್ಸಿಂದ ನಷ್ಟ ಆಗಿದೆ, ಅದನ್ನು ಅವರೇ ಹುಡುಗರೇ ರಿವೆಂಜ್ ತೊಗೊಳ್ಳೋ ಥರ ರೀತಿಯೂ ಕೂಡ ಅವರ ಒಂದು ಪ್ರತಿನಿಧಿಯಾಗಿ, ಅವರ ಒಂದು ರಕ್ಷಕನಾಗಿ ಭೀಮಾ ನಿಂತ್ಕೊಳ್ಳುವ ಒಂದು, ಎಷ್ಟೇ ಕಷ್ಟ ಬಂದರೂ ನಿಂತ್ಕೊಳ್ಳುವ ಒಂದು ಪಾತ್ರದಲ್ಲಿ ವಿಜಯ್ ಕುಮಾರ್ ಇದು ಮಾಡಿದ್ದಾರೆ. ತುಂಬ ಸಮಾಜಕ್ಕೆ ಸಂದೇಶ ಇದೆ ಅಂತಲ್ಲ, ಡ್ರಗ್ಸ್ ಇದರಲ್ಲಿ ಹೇಗೆಲ್ಲ ಒಂದು ರೌಡಿಗಳು, ರಾಜಕಾರಣಿಗಳು, ಪೊಲೀಸ್ನವರು ಎಲ್ಲ ಶಾಮೀಲಾಗಿರ್ತಾರೆ. ಸೊ ಇದನ್ನೆಲ್ಲ ಮೆಟ್ಟು ನಿಲ್ಲಬೇಕು ಅನ್ನೋದನ್ನು ಯಾವ ರೀತಿ ಕೆಲವು ಪಾತ್ರಗಳು, ಪೊಲೀಸ್, ಲೇಡಿ ಪೊಲೀಸ್ ಮತ್ತು ನಾಯಕಿಯ ಪಾತ್ರಗಳು ಮತ್ತು ತಾಯಿಯ ಪಾತ್ರದ ಮೂಲಕ ಕೂಡ ಸಿನಿಮಾದಲ್ಲಿ ಹೇಳೋದಕ್ಕೆ ಟ್ರೈ ಮಾಡಿದ್ದಾರೆ. ಸೊ ಇದೊಂದು ಸಿನಿಮಾ, ಕಮರ್ಷಿಯಲ್ ಮೂವಿ, ಪಕ್ಕಾ 100% ನಿಮಗೆ ಒಂದು ಮನೋರಂಜನೆ ಅಂತಂದರೆ ಏನು ಹೇಳಬೇಕು, ಒಂದು ಸಿನಿಮಾದಲ್ಲಿ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರೋ ಅದನ್ನೆಲ್ಲ ಖಂಡಿತ ಕೊಡುತ್ತೆ. ಸೊ ನೀವು ಒಮ್ಮೆ ನೋಡ್ಬೋದು ಅಂಥೇಳಿ ನನ್ನ ಒಂದು ರಿವ್ಯೂ ಅನಿಸಿಕೆಯನ್ನು ಹೇಳಿದ್ದೀನಿ. ನಾನು ಶುಕ್ರವಾರ ನೋಡಬೇಕಿತ್ತು, ಬಟ್ ನಂದೇನೋ ಕೆಲಸಗಳಿದ್ದರಿಂದ ನೆನ್ನೆ ತನಕ ಹೋಗೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆ ಟೈಮ್ ಮಾಡ್ಕೊಂಡು ಹೋಗಿ ಬಂದೆ. ನನಗೆ ಟೋಟಲಿ ಸಿನಿಮಾ ಇಷ್ಟ ಆಯಿತು. ಕನ್ನಡದಲ್ಲಿ ನಿಜವಾಗ್ಲೂ ವಿಜಯ್ ಕುಮಾರ್ ಅವರು ನಾನು ದುನಿಯಾ ಸಿನಿಮಾಯಿಂದ ನೋಡ್ಕೊಂಬಂದಿದ್ದೀನಿ. ಅವರು ಶಂಕರ್ IPS ಅಂತ ಒಂದು ಸಿನಿಮಾ ಮಾಡಿದರು. ಅವಾಗಲೂ ಕೂಡ ಒಂದು ಸಾಮಾಜಿಕವಾಗಿ ಒಂದು ಒಳ್ಳೆಯ ಸಂದೇಶ ಇರೋ ಸಿನಿಮಾ ಇತ್ತು. ವಿಜಯ್ ಕುಮಾರ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಅವರು ಅಲ್ಲಿ ನಿರ್ದೇಶಕನಾಗಿದ್ದಾರಲ್ಲ, ಅದು ನನಗೆ ಭಾಳ ಇಷ್ಟ ಆಯಿತು. ಈ ಥರ ನಿರ್ದೇಶಕರು ಕನ್ನಡಕ್ಕೆ ಬೇಕು. ಈಗ ತಮಿಳಲ್ಲಿ, ತೆಲುಗಲ್ಲಿ, ಮಲಯಾಳಮಲ್ಲಿ ಕೂಡ ಈ ಥರ ನಿರ್ದೇಶಕರು ಮಿಂತಾ ಇದ್ದಾರೆ. ಸೊ ಕನ್ನಡದಲ್ಲೂ ಕೂಡ ಇದೇ ರೀತಿ ನಿರ್ದೇಶಕರು ಬರಬೇಕು. ಇವರ ಒಂದು ನಿರ್ದೇಶನದಲ್ಲಿ ಬೇರೆ ಸಿನಿಮಾಗಳನ್ನ ಕೂಡ ನಿರೀಕ್ಷೆ ಮಾಡೋಣ ಅಂತ ಹೇಳ್ತಾ ನನ್ನ ಅನಿಸಿಕೆಯನ್ನು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.